ದೆಹಲಿಗೆ ಹೋದ ಕೆಲಸದಲ್ಲಿ ಆಶಾದಾಯಕ ಬೆಳವಣಿಗೆಯಾಗಿದೆ. ವರಿಷ್ಠರ ಮಧ್ಯೆ ಮಾತುಕತೆ ನಡೆದಿದ್ರೆ ಅದನ್ನ ಬಹಿರಂಗಪಡಿಸಿ. ಬೆಂಗಳೂರಲ್ಲಿ ಡಿಕೆಶಿ ಬಣದ ಶಾಸಕ HC Balakrishna ಮಾತಾಡಿದ್ದಾರೆ. ನಮ್ಮನ್ನ ಯಾರೂ ದೆಹಲಿಗೆ ಕಳಿಸಿಲ್ಲ, ಕುದುರೆ ವ್ಯಾಪಾರ ನಡೀತಾ ಇಲ್ಲ, ನಾವು ರಸ್ತೆಯಲ್ಲಿ ನಿಂತು ಜಗಳ ಆಡ್ತಿಲ್ಲ, ವಾಗ್ದಾಳಿ ಮಾಡ್ಕೊಂಡಿಲ್ಲ. ನಿನ್ನೆಯಷ್ಟೇ ದೆಹಲಿಯಿಂದ ಶಾಸಕರು ವಾಪಸ್ಸಾಗಿದ್ರು.
ತಾವು ಡೆಲ್ಲಿಗೆ ಹೋಗಿರ್ತಕ್ಕಂಥದ್ದು, ಹೋಟ್ಲಲ್ಲಿ ಕೂತು ಮಾತುಕತೆ ಮಾಡಿರ್ತಕ್ಕಂಥದ್ದು, ಫೋಟೋ ರಿಲೀಸ್ ಆಗಿರ್ತಕ್ಕಂಥದ್ದು ಮತ್ತು ಅಂತಿಮವಾಗಿ ನೀವು ಯಾರನ್ನ ಭೇಟಿ ಮಾಡಿದ್ರಿ ಅಂತಕ್ಕಂಥ ಸಹಜವಾದ ಕುತೂಹಲ ಇದ್ದೇ ಇದೆ ಸರ್. ಯಾಕೆ ಹೋಗಿದ್ರಿ ಸರ್?
ಸರ್, ಏನಿಲ್ಲ, ಈಗ ನಡೀತಾ ಇರ್ತಕ್ಕಂಥ ಬೆಳವಣಿಗೆ ತಾವೇ ತಮ್ಮ ಮಾಧ್ಯಮಗಳ ಮುಖಾಂತರ ಪ್ರಚಾರ ಮಾಡ್ತಾ ಇದ್ದೀರಾ. ನಮಗೆ ಬೇಕಾಗಿರ್ತಕ್ಕಂಥದ್ದು ಒಪ್ಪಂದ ಆಗಿದೆಯಾ ಇಲ್ವಾ, ಆಗಿದರೆ ಆಗಿದೆ ಅಂತ, ಆಗಿಲ್ಲ ಅಂತಂದರೆ ಆಗಿಲ್ಲ ಅಂತ ಏನಾರ ಒಂದು ಇತ್ಯರ್ಥ ಮಾಡಬೇಕು. ಯಾಕಂದರೆ ಇಲ್ಲಿ ಸಾರ್ವಜನಿಕರಲ್ಲೂ ಗೊಂದಲ ಇದೆ, ಶಾಸಕರುಗಳಲ್ಲೂ ಗೊಂದಲ ಇದೆ. ಇದು ನಿವಾರಣೆ ಆಗಬೇಕಲ್ಲ. ಇದು ಆಗಿದರೆ ಹೈಕಮಾಂಡ್ ಅಂತಿಮ ಹೈಕಮಾಂಡ್ ತೀರ್ಮಾನ. ಏ ಇರಪ್ಪ ನೀವು ಬಾಯಿ ಮುಚ್ಕೊಂಡು ಅಂತಂದರೆ ಎಲ್ಲರೂ ಬಾಯಿ ಮುಚ್ಕೊಂಡು ಇರ್ತಾರೆ. ಇಲ್ಲಪ್ಪ ಹಿಂಗಾಗಿದೆ, ಹಿಂಗೆ ಬದಲಾವಣೆ ಮಾಡ್ತೀವಿ ಅಂದರೆ ಬದಲಾವಣೆ ಆಗಬೇಕು. ಅದರಿಂದ ಏನಾದರೂ ಒಂದು ಅಂತಿಮವಾದಂಥ ತೀರ್ಮಾನವನ್ನು ಹೈಕಮಾಂಡ್ ಮಾಡಬೇಕು. ಯಾಕಂದರೆ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾಯಿದೆ. ಈ ಒಳ್ಳೆ ಕೆಲಸ ಮಾಡೋದ್ರ ಮಧ್ಯೆ ಇಂಥ ವಿಚಾರಗಳು ಬಂದಾಗ ಸರ್ಕಾರದಲ್ಲಿ ಗೊಂದಲ ಆದರೆ ಆವಾಗ ಕೆಟ್ಟ ಹೆಸರು ಬರ್ತದೆ ಸರ್ಕಾರಕ್ಕೆ. ಸಾರ್ವಜನಿಕವಾಗಿ ಕೆಟ್ಟ ಹೆಸರು ಬರ್ತಕ್ಕಂಥ ಸಂದರ್ಭಗಳನ್ನ ನಾವು ನೋಡ್ತೀವಿ. ಅದಕ್ಕೋಸ್ಕರ ಒಂದು ಇತ್ಯರ್ಥ ಮಾಡಿ ತೀರ್ಮಾನ ಮಾಡಿ ಅಂತ ಹೇಳಲಿಕ್ಕೆ ಹೋಗಿದ್ದು ಅಷ್ಟೇ ನಾವು.
ಸರ್, ಸಹಜವಾಗಿ ತಾವು ಡೆಲ್ಲಿಗೆ ಹೋದಾಗ ಹೈಕಮಾಂಡ್ ನಾಯಕರು ಭೇಟಿ, AICC ಅಧ್ಯಕ್ಷರು ಬೆಂಗಳೂರಲ್ಲಿದ್ದರು. ತಾವು ಒಂದೆರಡು ದಿನ ಅಲ್ಲಿ ಪ್ರಯತ್ನ ಮಾಡಿದ್ರಿ, ಯಾರನ್ನು ಭೇಟಿ ಮಾಡಿದ್ರಿ, ಏನಂತ ಕನ್ವಿನ್ಸ್ ಮಾಡಿದ್ರಿ ಸರ್?
ಅದೆಲ್ಲ ವಿಚಾರ ಚರ್ಚೆ ಮಾಡೋದು ಬೇಡ, ಯಾರನ್ನ ಭೇಟಿ ಮಾಡಿದ್ದೋ ಏನು ಅಂತ. ನಾವು ಹೇಳಿದ್ದೇನು ಅಂತಂದರೆ ಒಂದು ಅಂತಿಮವಾದಂಥ ರೂಪ ಕೊಡಿ ಇದಕ್ಕೆ, ಆಗಿದೆಯೋ.
ಇದು Asianet news network ಪ್ರಸ್ತುತಿ.